ಹೊಳಲ್ಕೆರೆಯ ಒಂಟಿ ಕಂಬದ ಮಠದಿಂದ ಸುಕ್ಷೇತ್ರ ಉಳುವೆಯವರೆಗೆ ಪಾದಯಾತ್ರೆಯ ಮೂಲಕ ವಚನ ಸಂದೇಶ ಹಾಗೂ ಹಸಿರು ಜಾಗೃತಿ ಕುರಿತು ಮಾಹಿತಿಯನ್ನ ನೀಡಿ ಹೋಗಿ ಬಂದಂತಹ ಪರಮಪೂಜ್ಯ ಶ್ರೀ ತಿಪ್ಪೇರುದ್ರಸ್ವಾಮಿಗಳವರಿಗೆ ಪಟ್ಟಣದ ಶಾಖೆ ರೈತರ ಸಂಘದ ವತಿಯಿಂದ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಶ್ರೀ ವೀರಭದ್ರಸ್ವಾಮಿ ದೇವಾಲಯದ ಆವರಣದಲ್ಲಿ ಸಸಿಗೆ ನೀರು ಹಾಕುವ ಮೂಲಕ ಸಭೆಯನ್ನು ಉದ್ಘಾಟಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಅವರಗೆರೆ ರುದ್ರಮುನಿ, ಅಜ್ಜಯ್ಯ ಶಿವಪುರ, ಅಧ್ಯಕ್ಷತೆಯನ್ನು ತಾಲೂಕಾ ಅಧ್ಯಕ್ಷ ಎಸ್ ಸಿದ್ದರಾಮಪ್ಪ ವಹಿಸಿದ್ದರು. ಪ್ರಧಾನ ಕಾರ್ಯದರ್ಶಿ ಕೆಎನ್ ಅಜಯ್, ಲೋಕೇಶ್, ಪಟ್ಟಣದ ನೂರಾರು ರೈತರು ಭಾಗವಹಿಸಿದ್ದರು. ವರದಿ ಕೆ ನಾಗರಾಜ್, ಹೊಳಲ್ಕೆರೆ.
ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಹದಿನಾರನೇ ಶತಮಾನದ ನಮ್ಮ ತ್ರಿಪದಿ ಕವಿ ಸರ್ವಜ್ಞ, ಹಾವೇರಿ ಜಿಲ್ಲೆ ಮಾಸೂರಿನಲ್ಲಿ ಹುಟ್ಟಿದಂಥ ಒಬ್ಬ ವ್ಯಕ್ತಿ. ಆತ ಒಬ್ಬನೇ ಸಿಂಗಲ್ ಆಗಿ ಕಚ್ಚೆ ಕೋಲು ಚಿಪ್ಪವನ ಆಸ್ತಿ, ಗುಡಿಗೊಂದು ನಿದ್ದಿ ಊರಿಗೊಂದು ಮುದ್ದೆ ಅಂತ ಹೊಂಟು ಜನರ ಮಧ್ಯದಲ್ಲಿ ಬೆಳೆದಂಥ ಸರ್ವಜ್ಞ. ಸರ್ವಜ್ಞ ಎಂಬುವನು ಗರ್ವದಿಂದ ಆದವನೇ, ಸರ್ವರೊಳು ಒಂದೊಂದು ನುಡಿ ಕಲಿತಿ ವಿದ್ಯೆದ ಪಾರ್ವತಿವಾದ ಸರ್ವಜ್ಞ. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು, ಮೇಟಿ ರಾಟೆ ನಡೆದ ದೇಶ ದಾಟವೇ ಕಡೆಗೆ ಸರ್ವಜ್ಞ ಅನ್ನೋ ಮಾತನ್ನ ಹದಿನಾರನೇ ಶತಮಾನದಾಗೆ ನಮ್ಮ ಸರ್ವಜ್ಞ ಹೇಳ್ತಾರೆ. ಈಗ ನಾವೆಲ್ಲ ರೈತ ಗೀತೆ ಆಡಿದ್ವಿ. ಕುವೆಂಪು ಒಂದು ಮೂರು ಲೈನ್ ಮಾತ್ರ ಹೇಳ್ತೀನಿ. ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದ್ದ ಧರ್ಮ, ಉಳುವ ಯೋಗಿಯ ನೋಡಲ್ಲಿ ಅನ್ನೋ ಮಾತನ್ನ ನಮ್ಮ ಕುವೆಂಪು ಹೇಳ್ತಾರೆ. ಅವ್ರು ಈ ಶತಮಾನದವರು. ಮತ್ತೆ ನಮ್ಮ ಸಾಣೆಹಳ್ಳಿ ಪಂಡಿತಾರಾಧ್ಯ ಗುರುಗಳು ಪ್ರತಿನಿತ್ಯ ಒಲಿದಂತೆ ಹಾಡುವೆ ಅಂತ ಒಂದು ನುಡಿಗಟ್ಟು ಬರೀತಾರೆ. ಅದೆಲ್ಲ ನಾವು ನೀವು ನೋಡಿದೀವಿ. ಅವ್ರದ್ದು ಒಂದು ಹೇಳಕ್ಕೆ ಇಷ್ಟಪಡ್ತೇನೆ. ರೈತರ ಹೆಸರಲ್ಲಿ ಪ್ರಮಾಣ ವಚನ, ರೈತರ ಹೆಸರಲ್ಲಿ ಬಜೆಟ್ ಮಂಡನೆ, ರೈತರ ಹೆಸರಲ್ಲಿ ಪ್ರಮಾಣ ವಚನ, ರೈತರ ಹೆಸರಲ್ಲಿ ಬಜೆಟ್ ಮಂಡನೆ, ರೈತರ ಹಿತ ಕಾಯದ ಸರ್ಕಾರ ಏನಾದರೇನಂತೆ, ರೈತರ ಹಿತ ಕಾಯದ ಸರ್ಕಾರ ಏನಾದರೇನಂತೆ, ರೈತರ ಬೆಳೆಗಿಲ್ಲ ಬೆಲೆ, ರೈತರ ಭೂಮಿಗೆಲ್ಲ ರಕ್ಷಣೆ, ರೈತರ ಬೆಳೆಗಿಲ್ಲ ಬೆಲೆ, ರೈತರ ಭೂಮಿಗೆಲ್ಲ ರಕ್ಷಣೆ. ರೈತ ನೀ ಸಿಡಿದೇಳದಿರೆ ನಿನ್ನನ್ನು ಉತ್ತರಿಸುವ ನೆಪದಲ್ಲಿ ರಾಕ್ಷಸರು ರಾಜ್ಯವಾಳುವರೆಂದ ಭಕ್ತ ಪ್ರಿಯ ಶ್ರೀ ಶಿವಕುಮಾರ ಪ್ರಭು ಅಂತ ನಮ್ಮ ಮಾತನ್ನ ಸಾಣೆಹಳ್ಳಿ ಪಂಡಿತಾರಾಧ್ಯರು. ಒಕ್ಕಲಿಗ ಒಕ್ಕದಿರೆ ಬಿಕ್ಕುವುದು ಜಗವೆಲ್ಲ ಅಂತ ಹಿಂಗಿದೆ. ಎಲ್ಲಾರರು ಅರಿವಿನ ಪಡೆದು ಬದುಕದ ಹೊರತು, ಅರಿವಿನ ಪಡೆದು ಬದುಕದ ಹೊರತು, ದಾರಿಯೇ ಸಿಗದು ಓ ರೈತ, ದಾರಿಯೇ ಸಿಗದು ಓ ಅಕ್ಕ. ಈ ದೇಶವು ಯಾರದೋ, ಈ ದೇಶವು ನಮ್ಮದೋ, ಈ ದೇಶವು ಯಾರದೋ, ಈ ದೇಶವು ನಮ್ಮದೋ. ಹಳ್ಳಿಗಾಡಿನ ರೈತರ ಮಕ್ಕಳು ಪಡುವ ಕಷ್ಟಗಳ ನೋಡಣ್ಣ, ಪಡುವ ಕಷ್ಟಗಳ ನೋಡಣ್ಣ. ಹಳ್ಳಿಗಾಡಿನ ಕೂಲಿಯ ಮಕ್ಕಳು ಪಡುವ ಕಷ್ಟಗಳ ನೋಡಣ್ಣ, ಪಡುವ ಕಷ್ಟಗಳ ನೋಡಣ್ಣ. ಅಕ್ಷರ ತಿದ್ದುವ ಎಳೆಯ ಕೈಗಳು ಮುಳ್ಳಿನ ಕಳೆಯ ಕೀಳುತ್ತಿವೆ, ಮುಳ್ಳಿನ ಕಳೆಯ ಕೀಳುತ್ತಿವೆ. ಮಣ್ಣನ್ನು ಮುಟ್ಟದ ಶ್ರೀಮಂತರ ಮಕ್ಕಳು, ಮಣ್ಣನ್ನು ಮುಟ್ಟದ ಶ್ರೀಮಂತರ ಮಕ್ಕಳು, ರಾಜ್ಯವಾಳತರೆ ಕಾಣಣ್ಣ, ದೇಶವಾಳತರೆ ಕಾಣಣ್ಣ, ರಾಜ್ಯವಾಳತರೆ ಕಾಣಣ್ಣ, ದೇಶವಾಳತರೆ ಕಾಣಣ್ಣ. ಈ ದೇಶವು ಯಾರದೋ, ಈ ದೇಶವು ನಮ್ಮದು, ಈ ದೇಶವು ಯಾರದೋ, ಈ ದೇಶವು ನಮ್ಮದು.
ಕಷ್ಟವ ಪಟ್ಟು ಸುಖವ ಕಾಣದ ರೈತ ಮಕ್ಕಳಿಗೆ ಕಣ್ಣೀರು, ರೈತ ಮಕ್ಕಳಿಗೆ ಕಣ್ಣೀರು. ಕಷ್ಟವ ಪಟ್ಟು ಸುಖವ ಕಾಣದ ಕೂಲಿ ಮಕ್ಕಳಿಗೆ ಕಣ್ಣೀರು, ಕೂಲಿ ಮಕ್ಕಳಿಗೆ ಕಣ್ಣೀರು. ಕಷ್ಟವ ಕಾಣದೆ ಕಾರಳಿ ತಿರುಗು ಸುಖ ಜೀವಿಗಳಿಗೆ ಪನ್ನೀರು, ಸುಖ ಜೀವಿಗಳ ಪನ್ನೀರು. ಈ ಕುಟಿಲ ಕುತಂತ್ರ ಬಗ್ಗು ಬಡಿಯಲು, ಅನ್ಯಾಯವನ್ನು ಅಂತ್ಯಗೊಳಿಸಲು, ಸಮ ಸಮಾಜವನ್ನು ಸಾಧಿಸಲು ಹೋರಾಟದ ಬದುಕು ಬೇಕಣ್ಣ, ಹೋರಾಟದ ಬದುಕು ಬೇಕಣ್ಣ.